Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ವಿವರ್ಸ್, ಇವತ್ತು ಮಕ್ಕಳದ್ದು ಸ್ಕೂಲ್ ಶೂ ಅಂದರೆ white ಶೂ ಯಾವ ರೀತಿ ವಾಶ್ ಮಾಡೋದು ಅಂತ ನಿಮಗೆ ಈಸಿ ಮೆಥಡಲ್ಲಿ ತೋರಿಸ್ತೀನಿ. ಮಕ್ಕಳು ಒಂದು ಹಾಕ್ ವೀಕ್ಲಿ ಒನ್ಸ್ ಇರೋದ್ರ ಇದ್ದರೂ ಕೂಡ ನಾನು ತುಂಬಾ ಗಲೀಜು ಮಾಡ್ಕೊಂಬಂದುಬಿಡ್ತಾರೆ. ಸೊ ಅದನ್ನು ಈಸಿಯಾಗಿ ಹೇಗೆ ಕ್ಲೀನ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಮನೇಲಿರುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡ್ರೆ ಸಾಕು, ಕ್ಲೀನಾಗಿ ವೈಟ್ ಆಗಿಬಿಡತ್ತೆ. ಸೊ ಬನ್ನಿ ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಲಿಕ್ವಿಡ್ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಲ್ಲಿ ಟೂತ್ ಪೇಸ್ಟ್ ಕೋಲ್ಗೇಟ್ ತೊಗೊಂಡಿದ್ದೀನಿ ನಾನು. ಈ ಜೆಲ್ ಟೈಪ್ ಬರುತ್ತಲ್ಲ ಅದೆಲ್ಲ ತೊಗೋಬೇಡಿ, ಈ ಥರ ಕೋಲ್ಗೇಟು ಈ ಥರದ್ದು ತೊಗೊಳ್ಳಿ. ಈಗ ನೆಕ್ಸ್ಟು ನಾನು ಬೇಕಿಂಗ್ ಸೋಡಾ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ನಾನು ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಸ್ವಲ್ಪ ಹಾಕ್ಕೋತೀನಿ. ನಿಮ್ಮ ಮನೇಲಿ ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಇಲ್ಲ ಅಂದರೆ ಸರ್ಫ್ ಪೌಡ್ರ್ ಆದರೂ ಹಾಕ್ಕೋಬೋದು. ಇಲ್ಲ ಅಂತೇಳಿದ್ರೆ ವಿಮ್ ಜೆಲ್ ಜೆಲ್ ಟೈಪ್ ಹಾಕ್ಕೊಂಬಿಟ್ರೆ ನಿಮಗೆ ಮಿಕ್ಸ್ ಮಾಡೋದಕ್ಕೆ ಅದು ಬೇಗ ಕರಗಿಬಿಡುತ್ತೆ. ಆದ್ದರಿಂದ ಜೆಲ್ ಟೈಪ್ ಅಂದರೆ ವಿಮ್ ಜೆಲ್ಲು, ಸರ್ಫ್ ಎಕ್ಸೆಲ್ಲು ಆ ಥರದ್ದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪೇ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಇಲ್ಲಿ ನಾನು ಎರಡು ಮೆಥಡಲ್ಲಿ ತೋರಿಸ್ತೀನಿ ನಿಮಗೆ. ಯಾವ ಥರದ್ರು ನೀವು ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ನೀವು ವಾಶ್ ಮಾಡ್ಕೋಬೋದು, ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ಮೊದಲಿಗೆ ಇಲ್ಲಿ ನಾರ್ಮಲಾಗಿ ನಾನೇನು ನೆನೆಸ್ದಿರ ಹಾಗೆ ಬ್ರಷಲ್ಲಿ ಉಜ್ತೀನಿ. ಇದು ಬಂದು ಈ ಮಳೆಗಾಲದಲ್ಲಿ ಅರ್ಜೆಂಟಾಗಿ ಒಣಗಲ್ಲ, ಆ ಟೈಮಲ್ಲಿ ಈ ಮೆಥಡನ್ನ ನೀವು ಯೂಸ್ ಮಾಡ್ಬೋದು. ಇಲ್ಲ ಮರ್ತೋಗ್ಬಿಟ್ಟಿರ್ತೀರ, ಸ್ಕೂಲ್ಗೆ ಹಾಕ್ಕೊಂಡು ಹೋಗಬೇಕು ಅನ್ನೋ ಟೈಮಲ್ಲಿ ಇದನ್ನ ಸ್ವಲ್ಪ ಡಿಪ್ ಮಾಡಿ ರಪ ರಪ ಅಂತ ಉಜ್ಜಿ ಒರೆಸ್ಕೊಂಡ್ಬಿಟ್ರೆ ಕೂಡ ನಾನು ಈಸಿಯಾಗಿ ಸೂಪರಾಗಿ ಕೆಲಸ ಮಾಡುತ್ತೆ. ನೋಡ್ತಾ ಇರಿ ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಹೊಳೆಯುತ್ತೆ. ಕೊಳೆ ಎಲ್ಲ ಹೆಂಗೆ ಎಷ್ಟು ಚೆನ್ನಾಗಿ ರಿಮೂವ್ ಆಗುತ್ತೆ ಅಂದರೆ ಅಷ್ಟು ಚೆನ್ನಾಗಿ ರಿಮೂವ್ ಆಗುತ್ತೆ. ಈಗ ಒಂದು ಕ್ಲಾತಿಂದ ಟಿಶ್ಯೂಯಿಂದ ಒರೆಸಿ ತೋರಿಸ್ತೀನಿ ನಿಮಗೆ. ಸಖತ್ತಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಲಿಕ್ವಿಡು. ಇಲ್ಲ ನಮಗೆ ಟೈಮ್ ಇದೆ, ಸಂಡೇ ಕ್ಲೀನ್ ಮಾಡ್ಕೋತೀವಿ ಅಂದರೆ ಇನ್ನೊಂದು ಮೆಥಡು ತೋರಿಸ್ತೀನಿ. ಇದು ಉಜ್ಜಿದಾದಮೇಲೆ ಆ ಮೆಥಡ್ ಕೂಡ ನಿಮಗೆ ತೋರಿಸ್ತೀನಿ. ನೋಡಿ ಡಿಫ್ರೆನ್ಸು ನೋಡಿ, ಅಲ್ಲಿಗೆ ಅಲ್ಲಿಗೆ ಹೆಂಗೆ ಗೊತ್ತಾಗತ್ತೆ ಅಂತ. ತುಂಬ ಯೂಸ್ಫುಲ್ ಆಗುವಂಥ ಟಿಪ್ ಇದು. ನೋಡಿ ಡಿಫ್ರೆನ್ಸ್ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ. ಈಗ ಇನ್ನೊಂದು ಶೂನ ನಾನು ನೆನೆಸಿ ಯಾವ ರೀತಿ ವಾಶ್ ಮಾಡೋದು ಅಂತ ಏನಿಲ್ಲ, ಅದು ಕೂಡ ಈಗ ಮಾಡ್ಕೊಂಡಿದ್ವಲ್ಲ ಲಿಕ್ವಿಡು, ಅದು ಹಾಕಿ ನೀರು ಹಾಕಿ ನೆನೆಸ್ಬೇಕಷ್ಟೇ. ಸ್ವಲ್ಪ ಲಿಕ್ವಿಡ್ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ಒಂದು ಇದರಲ್ಲಿ ಈ ಲಿಕ್ವಿಡಲ್ಲಿ ಈ ಥರ ಮಾಡ್ಕೊಳ್ಳೋದ್ರಿಂದ ಒಂದು ಎರಡು ಜೊತೆ ಶೂನ ನಾವು ನೆನೆಸ್ಬೋದು. ಬಕೆಟ್ ತೊಗೊಳ್ಳಿ, ನಾನಿಲ್ಲಿ ಅಗ್ಗಳವಾಗಿರೋ ಟಬ್ ತೊಗೊಳೋದ್ರಿಂದ ಸ್ವಲ್ಪ ಮುಳುಗ್ಸೋದು ಕಷ್ಟ ಆಯಿತು. ನೀವು ಬಕೆಟ್ ತೊಗೊಳ್ಳಿ, ಅದರಲ್ಲಿ ನೀರು ಎಷ್ಟು ಬೇಕೋ ಅಷ್ಟು, ಲಿಕ್ವಿಡ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಒಂದು ಜಾಸ್ತಿ ಗಲೀಜಾಗ್ಬಿಟ್ಟಿದ್ರಿಂದ ಅರ್ಧ ಗಂಟೆ ನೆನೆಸಿ. ಇಲ್ಲ ಸುಮಾರಾಗಿ ಗಲೀಜಾಗಿದೆ ಅಂತೇಳಿದ್ರೆ ಹತ್ತು ನಿಮಿಷ ಸಾಕು, ಸೂಪರಾಗಿ ಆ ಕೊಳೆನ ಲೂಸ್ ಬಿಡುತ್ತೆ. ಆವಾಗ ನಮಗೆ ಉಜ್ಜೋದಕ್ಕೆ ಈಸಿ ಆಗತ್ತೆ.
ನೋಡಿ ಎಷ್ಟು ಗಲೀಜಾಗಿದೆ. ಜಾಸ್ತಿ ಆ ಪಾದದ ಕೆಳಗಡೆನೆ ಅಲ್ವಾ, ಅಲ್ಲೇ ಗಲೀಜಾಗೋದು, ಅಲ್ಲೇ ನೆಗಿದ್ರೂ ನಡೆಯುತ್ತೆ. ಬಟ್ ಅದನ್ನು ಕೂಡ ಕ್ಲೀನ್ ಮಾಡೋಣ. ಇದು ನಮ್ಮದು ಲೆದರ್ದಾಗಿರೋದ್ರಿಂದ ಸ್ವಲ್ಪ ಮುಳುಗ್ತಾ ಇಲ್ಲ. ನೀವೇನು ಲೆದರ್ ತೋರಿಸ್ತಾ ಇದ್ದೀರಾ ಮೇಡಮ್, ಬೇರೆ ಬಟ್ಟೆ ಯಾವುದಾದ್ರೂ ಆಗಲಿ ಇದೇ ಮೆಥಡೇ ನೀವು ಮಾಡಿದ್ರೆ ಎಂಥ ಶೂ ಆದ್ರೂ ಕ್ಲೀನ್ ಆಗತ್ತೆ. ಇದನ್ನು ನಾನು ಒಂದು ಹತ್ತು ನಿಮಿಷ ನೆನೆಸ್ತೀನಿ ಅಷ್ಟೇ, ಜಾಸ್ತಿ ಏನು ಗಲೀಜಾಗಿಲ್ಲ. ಆದಮೇಲೆ ನಾನಿಲ್ಲಿ ಯಾವ ರೀತಿ ಉಜ್ಜೋದಂತ ತೋರಿಸ್ತೀನಿ. ಆದಷ್ಟು ನಾವು ಉಜ್ಜಬೇಕಾಗಿರೋದು ಶೂ ತುಂಬ ದಿನಗಳ ಕಾಲ ಬಾಳಿಕೆ ಬರಬೇಕು ಅಂದರೆ ಟೂತ್ ಬ್ರಷಲ್ಲಿ ಉಜ್ಜಿದ್ರೆ ಎಷ್ಟು ದಿನ ಆದ್ರೂ ಹಾಳಾಗೋದಿಲ್ಲ. ನಾವೇನು ಮಾಡ್ತೀವಿ, ಕೊಳೆ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಬಟ್ಟೆ ಒಗೆಯೋ ಬ್ರಷಲ್ಲಿ ಪರ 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 ಅಂತ ಉಜ್ಜಿಬಿಡ್ತೀವಿ, ಕೊಳೆ ಹೋಗಬೇಕು ಅಂತ. ಕೊಳೆ ಹೋಗೋದ್ರ ಜೊತೆಗೆ ಶೂ ಕೂಡ ಹಾಳಾಗ್ಬಿಡತ್ತೆ. ಸೊ ಇದು ನೋಡಿ, ನಾನು ಟೂತ್ ಬ್ರಷಲ್ಲಿ ಲೇಸು ಲೇಸು ಅಷ್ಟೇ ಈ ಥರ ಸಾಫ್ಟಾಗಿರುವಂಥ ಬ್ರಷಲ್ಲಿ ಉಜ್ಜಿದ್ರೆ ಲೇಸ್ ಕೂಡ ಬೇಗ ಹಾಳಾಗೋದಿಲ್ಲ. ಎಷ್ಟು ಚೆನ್ನಾಗಿ ನೋಡಿ ವೈಟಿಗೆ ಪಳ ಪಳ ಅಂತ ಹೊಳಿತಾ ಇದೆ. ಇದನ್ನು ಆಮೇಲೆ ಒಳ್ಳೆ ನೀರಲ್ಲಿ ನಾವು ಜಾಲಿಸ್ಕೋಬೇಕಾಗತ್ತೆ. ಮತ್ತು ಕೈಯಲ್ಲಿ ನೋಡಿ ಈ ಥರ ಉಜ್ಜಿದ್ರೆ ಕೂಡ ಕೊಳೆ ರಿಮೂವ್ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ರಿಮೂವ್ ಆಯಿತು ಅಂತ. ಲಿಕ್ವಿಡು ಅಷ್ಟು ಸೂಪರಾಗಿ ಕೆಲಸ ಮಾಡುತ್ತೆ. ಈಗ ನೋಡಿ ಬ್ರಷ ಈ ಅದೇ ಬ್ರಷಲ್ಲಿ ಶೂನ್ ಕೂಡ ಉಜ್ಜುತ್ತೀನಿ. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಆಗಿರ್ತೀನಿ, ಸೇಮ್ ಮೆಥಡೇ ಅಂತ ಫಾಸ್ಟ್ ಫಾರ್ವರ್ಡ್ ಹಾಕಿರ್ತೀನಿ. ಮತ್ತು ಕೆಳಭಾಗದಲ್ಲಿ ಕೂಡ ನಾನು ಸ್ವಲ್ಪ ಲೈಟಾಗಿ ಹೋಗ್ತಾ ಇಲ್ಲ ಅಂದರೆ ಸ್ವಲ್ಪ ಪೇಸ್ಟ್ ಹಾಕ್ಕೊಳ್ಳಿ. ಪೇಸ್ಟ್ ಹಾಕ್ಕೊಂಡು ಉಜ್ಜಿಬಿಟ್ರೆ ಅದು ಕೂಡ ಬೆಳ್ಳಗಾಗ್ಬಿಡತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಶೂ ಕ್ಲೀನ್ ಆಯಿತು ಅಂದರೆ ಸಖತ್ತಾಗಿ ವರ್ಕ್ ಆಯಿತು. ಸೊ ನೀವು ಕೂಡ ನಿಮ್ಮ ಮಕ್ಕಳದ್ದು ಶೂ ಒಗೆಯೋದಕ್ಕೆ ಕಷ್ಟನೇ ಪಡಬೇಡಿ, ಈಸಿಯಾಗಿ ಒಳ್ಳೆ ನೀರಲ್ಲಿ ನಾನು ವಾಶ್ ಮಾಡ್ಕೊಂಬಂದೆ. ಇದನ್ನು ಡ್ರೈ ಮಾಡಬೇಕಷ್ಟೇ. ನೋಡಿ ಇಷ್ಟೇ ವಾಶ್ ಮಾಡೋದು ತುಂಬ ಈಸಿ ಮೆಥಡು. ಮನೇಲಿರುವಂಥ ವಸ್ತುಗಳು ಪೇಸ್ಟ್ ಇದ್ದೇ ಇರುತ್ತೆ, ಸೋಡಾ ಇದ್ದೇ ಇರುತ್ತೆ, ಲಿಕ್ವಿಡ್ ಇದ್ದೇ ಇರುತ್ತೆ. ಸೊ ಮೂರನ್ನು ಹಾಕಿ ಕ್ಲೀನ್ ಮಾಡ್ಕೊಳ್ಳಿ, ಸೂಪರಾಗಿ ವರ್ಕ್ ಆಗುತ್ತೆ. ಈಗ ಶೂನ ಒಣಗ್ಸೋಕೆ ಇಡ್ತಾಯಿದ್ದೀನಿ. ಶೂನ ಈ ಥರ ಉಲ್ಟಾ ಮಲಗಿಸಿದ್ರೆ ಆ ನೀರೆಲ್ಲ ಇಳಿಯುತ್ತೆ, ಆವಾಗ ಶೂ ಬೇಗ ಒಣಗಾಗುತ್ತೆ. ಸೊ ನೀವು ಕೂಡ ಇದೇ ಥರ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟನೇ. ಶೂ ವಾಶ್ ಮಾಡೋದು ಹೇಳ್ಕೊಟ್ಟಿದ್ದೀನಿ ನಿಮಗೆ. ಈಸಿಯಾಗಿ ವಾಶ್ ಮಾಡಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೊಡಿ. ಆಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.